ನೋಡಿ, ಪಾಳೆಗಾರ ಕಾಲದಲ್ಲಿ ನೀರು ಸರಾಗವಾಗಿ ಕೆಳಭಾಗಕ್ಕೆ ಹರಿದೋಗ್ಲಿಕ್ಕೆ ಆಗಿನ ಕಾಲದಲ್ಲಿ ಅವ್ರು ಮಾಡಿರುವಂಥ ಕಾಲುವೆ ಜೊತೆಗೆ ರಸ್ತೆ, ಆ ಥರದ್ದೆಲ್ಲ ಪಾಳೆಗಾರ ಕಾಲದಲ್ಲಿ ಮಳೆ ನೀರನ್ನು ಒಳ್ಳೆ ರೀತಿಯಾಗಿ ಸದ್ಬಳಕೆ ಮಾಡ್ಕೊಂಡು ಅಲ್ಲಿಂದ ಎಕ್ಸಸ್ ಆಗೋ ನೀರನ್ನು ಬೇರೆ ಕಡೆಗೆ ಸರಾಗವಾಗಿ ಹರಿದೋಗ್ಲಿಕ್ಕೆ ಮಾಡಿರುವಂಥ ಆಗಿನ ಕಾಲದ ಕಾಲುವೆ ಮತ್ತು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ದಾರಿ ನೋಡ್ಬೋದು. ನೋಡಿ ಎಲ್ಲ, ಇದೆಲ್ಲ ಕಲ್ಲಿನ ಕೋಟೆ ಒಳಗಡೆ ಮಳೆಗಾಲದಲ್ಲಿ ಸಿಗುವಂಥ ನೋಡಿ ಎಲ್ಲ ಕಾಲುವೆ, ನೀರು ಸರಾಗವಾಗಿ ಕೆಳಭಾಗಕ್ಕೆ ನೀರು ಹರಿದೋಗೋ ಥರ.